ಹಾಯ್ ಹಲೋ ಫ್ರೆಂಡ್ಸ್, ಮೀನು ತಂದಿದ್ದೇನೆ. ಮೀನು ಮೀನು ಎಂಥ ಮೀನು ಗೊತ್ತಾ? ಕರಿ ಮೀನು. ಅದು ಅದು ಕನ್ನಡದಲ್ಲಿ ಎಂತ ಹೇಳುದು ಗೊತ್ತಿಲ್ಲ. ಅದು ಕ್ಲೀನ್ ಮಾಡಿಸಿಕೊಂಡೇ ತಂದಿದ್ದೇನೆ. ನಾವು ಇದನ್ನು ಕರಿಮೀನು ಹೇಳೋದು, ಹೊಳೆ ಮೀ ಹೊಳೆಯಲ್ಲಿ. ಇದನ್ನೀಗ ಕ್ಲೀನ್ ಮಾಡ್ಕೊಳ್ತೇನೆ. ಮತ್ತು ಅದೇ ರೀತಿ ಇದು ತಂದಿದ್ದೇನೆ, ಚಿಪ್ಪು ಮೀನು ಅಂತ ಹೇಳಿ ಇದರದ್ದು ಅಡುಗೆ ಮಾಡ್ತೇನೆ. ಫಸ್ಟ್ ಇದನ್ನು ಕ್ಲೀನ್ ಮಾಡ್ಕೊಳ್ತೇನೆ. ಇದನ್ನು ನಾನು ಫ್ರೈ ಮಾಡುವ ಅಂತ ಇರೋದು. ಫ್ರೈ ಆದರೆ ಮಕ್ಕಳೆಲ್ಲ ತಿಂತಾರೆ. ಸಾರು ಮಾಡಿದರೆ ನಾನೊಬ್ಬಳೇ ತಿನ್ನಬೇಕು. ಓಕೆ, ಈ ಮೀನು ಕ್ಲೀನ್ ಮಾಡಿಟ್ಕೊಂಡೆ. ಈಗ ಇದಕ್ಕೆ ಫ್ರೈ ಮಾಡಲಿಕ್ಕೆ ನಾನು ಹಾಗೆ ಅದನ್ನು ಮಸಾಲೆ ಎಲ್ಲ ರೆಡಿ ಮಾಡ್ಕೊಳ್ತೇನೆ. ಇಲ್ಲಿ ನೀರು ಬಿಟ್ಟಿದ್ದೇನೆ. ಇದರಲ್ಲಿ ಈಗ ಇದು ಹಾಕ್ತೇನೆ. ನೀರು ಕಾಯ್ಬೇಕಂತ ಇದು ಸ್ವಲ್ಪ ಹೊತ್ತು ಹೀಗೆ ಇಡ್ತೇನೆ. ಅದರ ಅದರೊಳಗೆ ಹೊಯ್ಗೆ ಎಲ್ಲ ಇದ್ದರೆ ಅದೆಲ್ಲ ಹೋಗಲಿ ಅಂತೇಳಿ. ಈಗ ಇಲ್ಲಿ ಹುಳಿ ನೀರು ಮಾಡಿ ಇಟ್ಕೊಂಡಿದ್ದೇನೆ. ಈಗ ಫಸ್ಟಿಗೆ ಅರಶಿನ ಹಾಕೊಳ್ಳುವ, ಆಮೇಲೆ ಮೆಣಸಿನ ಹುಡಿ, ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕೊಳ್ತೇನೆ. ಇಲ್ಲಿ ಅದಕ್ಕಿಂತ ಮೊದಲು ಜಿಂಜರ್ ಗಾರ್ಲಿಕ್ ಪೇಸ್ಟ್, ಉಪ್ಪು, ಹುಳಿ ನೀರು. ಖಾರ. ಮರುವಾಯಿ ಒಂದು ಒಂದು ಗಂಟೆ ಹೀಗೆ ನೀರಲ್ಲಿ ಇರಲಿ. ಅದರಲ್ಲಿ ಇದ್ದ ಏನಾದ್ರು ಕಸ ಕಡ್ಡಿ, ಕಸ ಅಂತ ಅಲ್ಲ, ಇದು ಇದು ಹೊಯ್ಗೆ ಎಲ್ಲ ಇದ್ದರೆ, ಎಡೆಲೆಲ್ಲ ಇದ್ದರೆ ಅದೆಲ್ಲ ಬಿಡ್ತದೆ ನೀರಲ್ಲಿ ತುಂಬ ಹೊತ್ತಿಟ್ಟಾಗ. ಹಾಗೆ ಅದರ ವಾಸನೆ ವಾಸನೆ ಇಲ್ಲ, ದೊಡ್ಡ ವಾಸನೆ. ಹಾಗೆ ಅದನ್ನು ಇಟ್ಟಿದ್ದೇನೆ ನೀರಲ್ಲಿ, ಹಾಗೆ ಇರಲಿ ಒಂದು ಗಂಟೆ ಹಾಗೆ ನೀರಲ್ಲಿ ಇರಲಿ ಅಂತ ಇಟ್ಟಿದ್ದೇನೆ ಬಿಸಿ ಮಾಡಲಿಕ್ಕೆ. ಮತ್ತು ಇವತ್ತು ಬೆಳಗ್ಗೆ ಬ್ರೇಕ್ಫಾಸ್ಟ್ ಇದು ಎಗ್ ರೈಸ್, ಆಮೇಲೆ ಇಲ್ಲಿ ಇದು ಎಂತಪ್ಪ ಇದು ಪಡವಲಕಾಯಿ ಪಲ್ಯ ಮಾಡಿದ್ದೇನೆ. ಈಗ ನಾನು ಫಸ್ಟು ಮರುವಾಯಿ ಮಾಡೋದು. ಎಣ್ಣೆ ಕಾಯ್ತಾ ಇದೆ. ಬಾಣಲೆ ಎಣ್ಣೆ ಹಾಕ್ಕೊಂಡೆ ಬಾಣಲೆಗೆ, ಆಮೇಲೆ ನೀರುಳ್ಳಿ ಹಾಕ್ಕೊಂಡೆ. ಇಲ್ಲಿ ನಾನು ಎರಡು ಗಡ್ಡೆ ನೀರುಳ್ಳಿ ತಗೊಂಡಿದ್ದೇನೆ. ಆಮೇಲೆ ಜಿಂಜರ್ ಗಾರ್ಲಿಕ್ ಪೇಸ್ಟ್ ಹಾಕ್ಕೊಂಡೆ. ಇದೆಲ್ಲ ಹಸಿ ವಾಸನೆ ಹೋಗಲಿ.
ಆಮೇಲೆ ಇದು ಹಸಿಮೆಣಸು, ಆಮೇಲೆ ಒಗ್ಗರಣೆ ಸೊಪ್ಪೆಲ್ಲ ಹಾಕ್ಕೊಂಡೆ. ಇದೆಲ್ಲ ಹಸಿವಾಸನೆ ಹೋಗೋವರೆಗೂ ಹುರಿದು ಫ್ರೈ ಮಾಡ್ಕೊಳ್ತೇನೆ. ಅದು ಹಸಿವಾಸನೆ ಹೋದ ಮೇಲೆ ಅರಶಿನ ಹುಡಿ ಹಾಕ್ಕೊಂಡೆ. ಆಮೇಲೆ ರುಚಿಗೆ ತಕ್ಕಷ್ಟು ಇದು ಮೆಣಸಿನ ಹುಡಿ, ನಮಗೆ ಎಷ್ಟು ಖಾರ ಬೇಕೋ ಆ ಖಾರಕ್ಕನುಗುಣವಾಗಿ, ಹಸಿಮೆಣಸು ಹಾಗೆ ನಮಗೆ ಖಾರಕ್ಕನುಗುಣವಾಗಿ ತಗೊಳ್ಳಿ. ನಾನಿಲ್ಲಿ ಮೆಣಸಿನ ಹುಡಿ ಹಾಕ್ಕೊಳ್ತಾ ಇದ್ದೇನೆ. ಆಮೇಲೆ ಕೊತ್ತಂಬರಿ ಹುಡಿ ಹಾಕ್ಕೊಂಡೆ. ಮೂರು ಮೂರು ಸ್ಪೂನಷ್ಟು ಮೆಣಸಿನ ಹುಡಿ, ಆಮೇಲೆ ಎರಡು ಸ್ಪೂನಷ್ಟು ಕೊತ್ತಂಬರಿ ಹುಡಿ ಹಾಕ್ಕೊಂಡೆ. ಇದನ್ನೆಲ್ಲ ಹಸಿ ವಾಸನೆ ಹೋಗುವವರೆಗೂ ಫ್ರೈ ಮಾಡಿ. ಹುಳಿ ನೀರು, ಹುಳಿ ನೀರು ಹಾಕಿದ ಮೇಲೆ ಸ್ವಲ್ಪ ಹೊತ್ತು ಕುದಿ ಬರಬೇಕು. ಕುದಿ ಬಂದ ಟೈಮಲ್ಲಿ ಈ ಮರುವಾಯಿಯನ್ನು ಹಾಕ್ಕೊಳ್ಬೇಕು. ಮರುವಾಯಿಯನ್ನು ಹಾಕಿ ಉಪ್ಪೆಲ್ಲ ನೋಡ್ಕೊಳ್ಬೇಕು. ಉಪ್ಪು ಎಷ್ಟು ಬೇಕಷ್ಟು ಹಾಕಿಕೊಂಡು ಎಲ್ಲವನ್ನು ತಿರುಗಿಸಿಕೊಳ್ಬೇಕು. ಆಮೇಲೆ ನೀರು ಹಾಕೋದು ಬೇಡ, ಅದರಲ್ಲೇ ನೀರಿರ್ತದೆ, ಆ ನೀರಲ್ಲೇ ಬೇಯ್ತದೆ. ಮತ್ತು ಅವಶ್ಯಕ ನೀರೆಲ್ಲ ಆರಿ ಹೋದರೆ ಸ್ವಲ್ಪ ಬೇಯುವವರೆಗೂ ಇದು ನೀರು ಹಾಕ್ಕೊಳ್ಳಿ, ಇಲ್ಲಾಂದರೆ ಇರುವ ನೀರಲ್ಲೇ ಬೆಂದುಕೊಳ್ತದೆ. ಆದರೂ ಸ್ವಲ್ಪ ನೀರು ಹಾಕ್ಕೊಳ್ಬೇಕಾಗ್ತದೆ, ಅದು ಕೂಡಲೇ ಹಾಕ್ಕೊಳ್ಳೋದು ಬೇಡ. ಅದರ ನೀರೆಲ್ಲ ಬಿಟ್ಟ ಮೇಲೆ ಆಮೇಲೆ ನೋಡಿ ನೀರು ಹಾಕ್ಕೊಂಡ್ರೆ ಸಾಕು. ಆಮೇಲೆ ಉಪ್ಪು ಕೂಡ ಹಾಗೆ ನೋಡಿ ಹಾಕ್ಕೊಳ್ಳಿ. ಆಮೇಲೆ ಮರುವಾಯಿಯನ್ನು ಮುಚ್ಚಿ ಬೇಯಿಸಬೇಕು. ಮುಚ್ಚಿ ಬೇಯಿಸಿದ ಟೈಮಲ್ಲಿ ಅದು ಓಪನ್ ಆಗ್ತದೆ, ಅದರ ಚಿಪ್ಪು, ಮರುವಾಯಿ ಚಿಪ್ಪು ಓಪನ್ ಆಗ್ತದೆ. ಓಪನ್ ಆಗಿ ಕೂಡ ಅದು ಬೇಯ್ತಾ ಇರ್ತದೆ. ಆಮೇಲೆ ನೀವು ನೋಡಿದರೆ ಸಾಕು ಬೆಂದಿದ ಇಲ್ವಾ ಅಂತ. ಒಂಥರ ರಬ್ಬರ್ ರಬ್ಬರ್ ಫೀಲ್ ಆದರೆ ಬೇಯಲಿಲ್ಲ ಅಂತ ಅರ್ಥ. ಮತ್ತು ಓಪನ್ ಅಲ್ಲದನ್ನೆಲ್ಲ ತಿನ್ನಲಿಕ್ಕೆ ಕೂಡ್ದು, ತಿನ್ನಬಾರ್ದು, ಓಪನ್ ಆದದನ್ನು ಮಾತ್ರ ತಿನ್ನಬೇಕು. ಇಲ್ಲಿ ಇದು ಒಳ್ಳೆ ಬೆಂದಿರಬೇಕು, ಬೇಯಲಿಕ್ಕೆ ಸ್ವಲ್ಪ ಟೈಮ್ ತಗೊಳ್ತದೆ ಇದು. ಬೆಂದ ಮೇಲೆ ನೋಡಿ, ಒಂದು ತೆಗೆದು ಬೆಂದಿದಂತ ನೋಡಿ ಆಮೇಲೆ ಇಳಿಸಿದರೆ ಸಾಕು. ನೀರು ಹಾಕಲಿಲ್ಲ, ಉಪ್ಪು ಹಾಕಲಿಲ್ಲ, ಮುಚ್ಚಿ ಬೇಯಿಸು. ಅದರಲ್ಲೇ ಇದ್ದ ನೀರಲ್ಲಿ ಬೇಯ್ತಾ ಉಂಟು, ನಾನು ನೀರು ಹಾಕಲಿಲ್ಲ ನೋಡಿ. ಈಗ ಎಲ್ಲ ಓಪನ್ ಆಗ್ತಾ ಉಂಟು, ಅದರಲ್ಲಿ ಎಲ್ಲ ಬಾಯಿ ಬಿಡ್ತಾ ಉಂಟು. ಈಗ ಒಂಚೂರು ಉಪ್ಪು ಹಾಕ್ತೇನೆ ಆಯಿತಾ, ರುಚಿಗೆ ತಕ್ಕಷ್ಟು. ತುಂಬ ಹೊತ್ತಾಯ್ತು ಹಾಕಿಟ್ಟು, ಈಗ ಒಂದೊಂದಾಗಿ ಫ್ರೈ ಮಾಡುವ. ಕಾವಲಿ ಕಾದಿತ್ತು, ಸ್ವಲ್ಪ ಎಣ್ಣೆ ಹಾಕುವ.
ಮೀನು ತಿರುಗಿ ಹಾಕಿ ತಿರುಗಿಸಿ ಹಾಕಿದೆ ನೋಡಿ, ಇದು ಆಲ್ಮೋಸ್ಟ್ ಕುಕ್ ಆಯಿತು. ಎಲ್ಲ ಬೇಯುವರೆಗೂ ಬೇಯಿಸ್ಬೇಕಾಯ್ತಾ. ಎಲ್ಲ ಮೊದಲೇ ಬೇಗ ಎಲ್ಲ ಎಲ್ಲ ಬಾಯಿ ಬಿಟ್ಟಿದೆ. ಮತ್ತು ಬಾಯಿ ಬಿಡೋದನ್ನೆಲ್ಲ ಓಪನ್ ಮಾಡಿ ತಿನ್ನಬೇಡಿ, ಜಬರ್ದಸ್ತ್ ಓಪನ್ ಮಾಡಿ ತಿನ್ನಲಿಕ್ಕೆ ಹೋಗಬೇಡಿ. ಉಷ್ಣಾಂಶ ಜಾಸ್ತಿ ಇದೆ, ಆದ ಕಾರಣ ತೆಂಗಿನಕಾಯಿ ಸ್ವಲ್ಪ ಜಾಸ್ತಿ ಹಾಕ್ಕೊಳ್ಬೇಕು. ಈಗ ಆಲ್ಮೋಸ್ಟ್ ರೆಡಿಯಾಗಿದೆ. ತೆಂಗಿನಕಾಯಿ ಹಾಕಿ ತೆಂಗಿನಕಾಯಿಯನ್ನೆಲ್ಲ ಕಡೆ ಸ್ಪ್ರೆಡ್ ಮಾಡಿದರೆ ಮರುವಾಯಿ ಪಲ್ಯ, ಸುಕ್ಕ, ಮೆಣ ಹುಳಿ ಮೆಣಸಲ್ಲಿ ಇಟ್ಟದ್ದು ಏನು ಬೇಕಾದರೂ ಕರಿಬೋದು, ಅದು ರೆಡಿ ಆಗುತ್ತೆ. ಸ್ವಲ್ಪ ಚಿಕ್ಕ ಮೀನು ಥರ ಇರ್ತದೆ, ಯಾವ ಥರ ಗೊತ್ತಾ ನೋಡಿ. ಇಲ್ಲಿ ಹೀಗಿದ್ದರೆ ಇದರ ನೋಡಿ, ಇದರ ಒಳಗೆ ಮೀನಿದೆ, ಅದನ್ನು ತಿನ್ನಬೇಕು ತೆಗೆದು. ಮತ್ತು ಇದನ್ನೆಲ್ಲ ಚೀಪಿ ಈ ಶೆಲ್ಲನ್ನು ಬಿಸಾಡಲಿಕ್ಕೆ ಆಯಿತಾ. ಮೀನು ಫ್ರೈ ರೆಡಿಯಾಗಿದೆ. ಇಲ್ಲಿ ಮರುವಾಯಿ ಸುಕ್ಕ ಸಹ ರೆಡಿಯಾಗಿದೆ. ಬೆಂಕಿ ಆಫ್ ಮಾಡ್ತೇನೆ. ಸೊ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ನೆಕ್ಸ್ಟ್ ವಿಡಿಯೋದೊಂದಿಗೆ ಬರ್ತೇನೆ. ಎಲ್ಲರಿಗೆ ಟೇಕ್ ಕೇರ್, ಬಾಯ್ ಬಾಯ್.